ಎಲ್ಲರಿಗೂ ನಮಸ್ಕಾರ. ಹೇರ್ ಥಿನ್ನಿಂಗ್ ಇದ್ದಾಗ ಹೇರ್ ರೀಗ್ರೋತ್ ಮಾಡುವ ಸಲುವಾಗಿ, ಹೇರ್ ಥಿನ್ನಿಂಗ್ ಇದ್ದಾಗ ಹೇರ್ ರೀಗ್ರೋತ್ ಮಾಡುವ ಸಲುವಾಗಿ ನಾವು ಸ್ವಲ್ಪ ದಾಸವಾಳದ ಎಲೆಗಳನ್ನು ತಂದು, ಸ್ವಲ್ಪ ದಾಸವಾಳದ ಎಲೆಗಳನ್ನು ತಂದು ಮತ್ತು ಸ್ವಲ್ಪ ದಾಸವಾಳದ ಹೂಗಳನ್ನು ತಂದು ಮತ್ತು ಒಂದು ನೇರಸರವನ್ನು ತಂದು ಚೆನ್ನಾಗಿ ತೊಳ್ಕೊಳ್ಳಿ. ಚೆನ್ನಾಗಿ ತೊಳ್ಕೊಂಡ ನಂತರ ಸ್ವಲ್ಪ ದಾಸವಾಳದ ಹೂಗಳು ಮತ್ತು ಸ್ವಲ್ಪ ದಾಸವಾಳದ ಎಲೆಗಳನ್ನು ತಂದು ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡ ನಂತರ ನೀವು ಒಂದು ನೇರಸರವನ್ನು ತಗೊಂಡ್ ಬನ್ನಿ. ಒಂದು ನೇರಸರವನ್ನು ತಂದು ಅದನ್ನ ಸ್ವಲ್ಪ ಮುಳ್ಳಿರೋ ಸಡೆ ಲಾಸ್ಟ್ ಲಾಸ್ಟ್ ಅನ್ನ ಕಟ್ ಮಾಡಿ. ಕಟ್ ಮಾಡಿದ ನಂತರ ಅದರಲ್ಲಿ ಒಂದು ಐದಾರು ಪೀಸನ್ನು ಮಾಡಿ. ಮಾಡಿದ ನಂತರ ನೀವು ದಾಸವಾಳದ ಎಲೆ ಮತ್ತು ಹೂಗಳು ಮತ್ತು ಈ ನೇರಸರನ್ನು ಕಟ್ ಮಾಡಿರಲ್ಲ, ಅದನ್ನ ಕಟ್ ಮಾಡಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿರಲ್ಲ, ಅವೆಲ್ಲ ಒಂದು ಜಾರ್ನಲ್ಲಿ ಹಾಕೊಳ್ಳಿ. ಒಂದು ಗ್ರೈಂಡರ್ ಮಾಡ್ಕೊಳ್ಳಿ. ಇದನ್ನ ಜಾರ್ನ ಹಾಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಗ್ರೈಂಡ್ ಮಾಡಿದ ನಂತರ ಆ ಪೇಸ್ಟ್ ಬರುತ್ತೆ ಅಲ್ಲ, ದಾಸವಾಳದ ಹೂಗಳ ಮತ್ತು ಎಲೆ ಮತ್ತು ಒಂದು ನೇಳಸರದ ಏನು ಗ್ರೈಂಡ್ ಮಾಡಿರಲ್ಲ, ಆ ಪೇಸ್ಟ್ ಅನ್ನ ನೀವು ಚೆನ್ನಾಗಿ ಸ್ಕಾಲ್ಪಿಗೆ ಅಂಟುವ ಹಾಗೆ ಚೆನ್ನಾಗಿ ಅಪ್ಲೈ ಮಾಡಿ. ಎಲ್ಲಾ ಕಡೆ ಚೆನ್ನಾಗಿ ಅಪ್ಲೈ ಮಾಡಿ. ಚೆನ್ನಾಗಿ ಅಪ್ಲೈ ಮಾಡಿದ ನಂತರ ನೀವು ಸ್ಕಾಲ್ಪಿಗೆ ಅಂಟುವ ಹಾಗೆ ಚೆನ್ನಾಗಿ ಎಲ್ಲಾ ಕಡೆ ಚೆನ್ನಾಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ ಒಂದು ತಾಸು ಬಿಟ್ಕೊಡಿ. ಒಂದು ತಾಸಿನ ನಂತರ ನೀವು ತಣ್ಣೀರಿಂದ ಹೇರ್ ವಾಶ್ ಮಾಡೋದರಿಂದ ಇದೇ ರೀತಿ ನೀವು ವಾರದಲ್ಲಿ 2 ಸರಿ ಮಾಡ್ತಾ ಬಂದಲ್ಲಿ, ನಾವು ಇದಕ್ಕಿಂತ ಮೊದಲು ಹೇಳಿದಂತಹ ನೇರಸರದ ಮತ್ತು ದಾಸವಾಳದ ಹೂವು ಮತ್ತು ಎಲೆಗಳ ಪೇಸ್ಟ್ ಅನ್ನ ವಾರದಲ್ಲಿ 2 ಸಾರಿ ಮಾಡ್ತಾ ಬಂದಲ್ಲಿ, ಇದೇ ರೀತಿ ನೀವು 2ರಿಂದ 3 ತಿಂಗಳು ನೀವು ಮಾಡ್ತಾ ಬಂದಲ್ಲಿ 100% ನಿಮ್ಗೆ ಹೇರ್ ಫಾಲ್ ಸಂಪೂರ್ಣ ಸ್ಟಾಪ್ ಆಗುತ್ತೆ. ಹೇರ್ ಫಾಲ್ ಸಂಪೂರ್ಣ ಸ್ಟಾಪ್ ಆಗುತ್ತೆ ಮತ್ತು ಹೇರ್ ರೀಗ್ರೋತ್ ಆಗುತ್ತೆ. ನಿಮ್ಗೆ ಎಲ್ಲ ಹೇರ್ ಪೋರ್ಷನ್ ಎಲ್ಲ ಬ್ಲಾಕ್ ಆಗಿದೆಯೋ ಅಲ್ಲೆಲ್ಲ ರೀ ಓಪನ್ ಆಗಿ ಹೇರ್ ರೀಗ್ರೋತ್ ಆಗುತ್ತೆ. ನಿಮ್ಮ ದಟ್ಟವಾಗಿ ಮೊದಲು ನಿಮ್ಗೆ ಹೇಗಿದ್ದು, ಸಣ್ಣರಿದ್ದಾಗ ನಿಮ್ಗೆ ಹೇರ್ ಹೇಗಿದ್ದು ಅದೇ ರೀತಿ ನಿಮ್ಗೆ ಹೇರ್ ಫುಲ್ ರೀಗ್ರೋತ್ ಆಗುತ್ತೆ, ಹೇರ್ ದಟ್ಟವಾಗುತ್ತೆ ಮತ್ತು ಹೇರ್ ಶೈನ್ ಆಗುತ್ತೆ ಮತ್ತು ಎಲ್ಲಾ ಕಡೆ ಕೂಡ ನಿಮ್ಗೆ ಹೇರ್ ಫುಲ್ ಆಗಿ ರೀಗ್ರೋತ್ ಆಗುತ್ತೆ. ಹಾಗಾಗಿ ಹೇರ್ ಫಾಲ್ ಸಂಪೂರ್ಣ ಕಡಿಮೆ ಆಗುತ್ತೆ, ಹೇರ್ ಫುಲ್ ರೀಗ್ರೋತ್ ಆಗುತ್ತೆ. ಹಾಗಾಗಿ ಇದಕ್ಕಿಂತ ಮೊದಲು ಹೇಳಿರುವಂತಹ ಟಿಪ್ಸ್ ಅನ್ನು ನೀವು ಬಳಸೋದರಿಂದ ನಿಮಗೆ ಹೇರ್ ಫುಲ್ ರೀಗ್ರೋತ್ ಆಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.